ಒಂದು ಸುಸ್ಥಿರವಾಗಿ ವ್ಯವಸ್ಥಿತವಾಗಿ ಸಮಾಜನ ಮುನ್ನಡೆಸಬೇಕು ಅಂತಂದ್ರೆ ಒಂದು ಆರೋಗ್ಯ ಶಿಕ್ಷಣ ಪ್ರತಿಯೊಂದು ಅವಶ್ಯಕತೆ ಇದೆ. ಆ ಒಂದು ಹಿನ್ನೆಲೆಯಲ್ಲಿ ಪ್ರತಿ ವರ್ಷನೂ ಕೂಡ ಜುಲೈ 11ರಂದು ನಾವು ವಿಶ್ವ ಜನಸಂಖ್ಯೆ ದಿನಾಚರಣೆಯನ್ನು ಕಾರ್ಯಕ್ರಮವನ್ನು ಆಚರಣೆ ಮಾಡಿ ಸಾರ್ವಜನಿಕರಿಗೆ, ಪ್ರಮುಖವಾಗಿ ಯುವ ಜನರಿಗೆ ಈ ಜನಸಂಖ್ಯೆಯಿಂದ ಸ್ಫೋಟದಿಂದ ಆಗ್ತಕ್ಕಂಥ ದುಷ್ಪರಿಣಾಮಗಳೇನು, ಆ ಜನಸಂಖ್ಯೆಯ ಸ್ಥಿರತೆಯನ್ನು ಯಾವ ರೀತಿ ನಾವು ಕಾಪಾಡ್ಕೊಳ್ಬೇಕು, ಜನಸಂಖ್ಯೆ ಜೊತೆಗೆ ಹೆಣ್ಣು ಗಂಡಿನ ಅನುಪಾತ ಏನಿದೆ ವ್ಯತ್ಯಾಸವನ್ನು ಸರಿಪಡಿಸ್ತಕ್ಕಂಥದ್ದು ವ್ಯವಸ್ಥೆಗಳಲ್ಲಿ ನಾವು ಕಾರ್ಯರೂಪವನ್ನು ಯಾವ ರೀತಿ ನಾವು ಸಿದ್ಧಪಡಿಸಬೇಕು ಅನ್ನೋ ನಿಟ್ಟಿನಲ್ಲಿ, ಮತ್ತೆ ಆರೋಗ್ಯ ಇಲಾಖೆಯಲ್ಲಿ ಸಿಗ್ತಕ್ಕಂಥ ಸೌಲಭ್ಯಗಳು, ತಾತ್ಕಾಲಿಕ ಸಂತಾನಹರಣ ಇರಬಹುದು, ಶಾಶ್ವತವಾದ ಸಂತಾನಹರಣ ಕ್ರಮಗಳು ಏನೇನು ತಗೋಬೇಕು ಅಂತಕ್ಕಂಥದ್ರ ಬಗ್ಗೆ, ಮತ್ತೆ ಆಗ್ತಕ್ಕಂಥ ತಾಯಂದಿರ ಮರಣ ಇರ್ಬೋದು, ಬಾಲಗರ್ಭಿಣಿ ಇರ್ಬೋದು, ಪೋಸ್ಕೋ ಪ್ರಕರಣಗಳಿರ್ಬೋದು, ಇವೆಲ್ಲದರ ಬಗ್ಗೆ ನಾವು ಸಾರ್ವಜನಿಕರಿಗೆ ಜಾಗೃತಿ ಮೂಡಿಸ್ತಕ್ಕಂಥದ್ರ ಬಗ್ಗೆ ಈ ಒಂದು ಕಾರ್ಯಕ್ರಮ. ಇವತ್ತು ಇಂದಿನ ಮಕ್ಕಳೇ ಇಂದಿನ ಪ್ರಜೆಗಳು. ಸೊ ಭಾರತ ಇವತ್ತು ಪ್ರಪಂಚದಲ್ಲಿ ಅತ್ಯಂತ ಹೆಚ್ಚಿನ ಜನಸಂಖ್ಯೆ ಇರ್ತಕ್ಕಂಥ ದೇಶ ಯಾವ್ದಾದ್ರು ಇದ್ರೆ ನಮ್ಮ ಭಾರತ ದೇಶ. ಅದೇ ರೀತಿ ಅತ್ಯಂತ ಯುವಜನ ಸಂಖ್ಯೆಯನ್ನು ಹೊಂದಿರತಕ್ಕಂಥ ದೇಶನೂ ಕೂಡ ಭಾರತ ದೇಶ. ಆ ಯುವ ಸಂಖ್ಯೆ ಜೊತೆಗೆ ಇವತ್ತು ನಮ್ಮ ಚಿಕ್ಕಬಳ್ಳಾಪುರ ಜೈಲಲ್ಲಿ ಹೋಗಿ ನೋಡಿದ್ರೆ ಸುಮಾರು 200ರಿಂದ 220 ಕೈದಿಗಳಿದ್ದಾರೆ. ಅದರಲ್ಲಿ ಪ್ರಮುಖವಾಗಿರ್ತಕ್ಕಂಥದ್ದು ಎಲ್ಲರೂ ಕೂಡ 20ರಿಂದ 40 ವರ್ಷದವರು ಎಲ್ಲರೂ ಕೂಡ ಪೋಸ್ಕೋ ಪ್ರಕರಣಗಳಲ್ಲಿ ಬಲಿಯಾಗಿ, ಪೋಷ ಪ್ರಕರಣಕ್ಕೆ ಒಳಗಾಗಿ ಇವತ್ತು ಜೈಲಲ್ಲಿದ್ದಾರೆ. ಇವತ್ತು ಬಾಲಗರ್ಭಿಣಿಯರ ಸಂಖ್ಯೆ ನಮ್ಮ ಜಿಲ್ಲೆಯಲ್ಲಿ ಜಾಸ್ತಿ ಇದೆ. ಸೊ ಚಿಕ್ಕಬಳ್ಳಾಪುರದ ಸಂಖ್ಯೆ ಜಾಸ್ತಿ ಇದೆ ಅಂತ ಒಂದು ಜಾಗೃತಿ ಇದೆ, ರಿಪೋರ್ಟಿಂಗ್ ಚೆನ್ನಾಗಿ ಆಗ್ತಾ ಇದೆ. ನಮ್ಮ ಜಿಲ್ಲೆಯಲ್ಲಿ ಕಾರ್ಯಕ್ರಮಗಳದ್ದು ಜಾಗೃತಿ ಇದೆ ಮತ್ತೆ ರಿಪೋರ್ಟಿಂಗ್ ಆಗ್ತಾ ಇದೆ. ಆದ್ರೆ ನಾವು ಕಡಿಮೆ ಮಾಡಬೇಕು ಅನ್ನೋ ನಿಟ್ಟಿನಲ್ಲಿ ಯಾವ ರೀತಿ ಕ್ರಮಗಳು ತಗೋಬೇಕು, ಅದಕ್ಕೆ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಇರ್ಬೋದು, ಆರೋಗ್ಯ ಇಲಾಖೆ ಇರ್ಬೋದು, ಶಿಕ್ಷಣ ಇಲಾಖೆ ಇರ್ಬೋದು, ಪೊಲೀಸ್ ಇಲಾಖೆ ಇರ್ಬೋದು, ಎಲ್ಲ ಇಲಾಖೆಗಳು ಕೂಡ ನಮ್ಮ ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಶಾಲೆ ಕಾಲೇಜುಗಳಲ್ಲಿ ನಾವು ಜಾಗೃತಿಯನ್ನು ಮೂಡಿಸ್ತಾ ಬರ್ತಾ ಇದ್ವಿ. ಅದೇ ಹಂತದಲ್ಲಿ ಇವತ್ತು ನಾವು ಜನಸಂಖ್ಯೆಯ ದಿನಾಚರಣೆ ಕಾರ್ಯಕ್ರಮದಲ್ಲಿ ಒಟ್ಟಿಗೆ ನಾವು ಕಾರ್ಯಕ್ರಮಗಳು ಮಾಡಿಸ್ತಾ ಇದ್ವಿ. ಒಂದು, ತಾವು ಕೂಡ ಸಮಾಜದಲ್ಲಿ ಮುಂದಕ್ಕೆ ಒಳ್ಳೆಯ ವ್ಯಕ್ತಿಗಳ ಬಾಳ್ಬೇಕು ಅನ್ನೋಂಗಿದ್ರೆ ನಾವು ಇವತ್ತು ಏನೋ ಎಲ್ಲ ನಮ್ಮ ಭಾಷಣಕಾರರು ಏನ್ ಮಾಹಿತಿಗಳು ಕೊಟ್ಟಿದ್ದಾರೆ ಅದನ್ನ ತಾವು ಅರಿತ್ಕೊಂಡು ತಮ್ಮಲ್ಲಿರ್ತಕ್ಕಂಥ ಇತರೆ ಸಹಪಾಠಿಗಳಿಗೆ ಮತ್ತು ತಂದೆ ತಾಯಿಗಳಿಗೆ ಅಥವಾ ಸ್ನೇಹಿತರಿಗೆ ಮಾಹಿತಿನ ಕೊಡ್ತಕ್ಕಂಥದ್ದು ಒಂದು. ಯಾವುದೇ ದುಷ್ಪರಿಣಾಮಗಳಿಗೆ ಬಲಿಯಾಗ್ದೇನೆ ಇವತ್ತು ತಂಬಾಕು ಇರ್ಬೋದು, ಗಾಂಜಾ ಇರ್ಬೋದು, ಮದ್ಯವ್ಯಸನ ಇರ್ಬೋದು, ಅದಕ್ಕೂ ಕೂಡ ಯುವಜನ ಬಲಿಯಾಗ್ತಾ ಇದ್ದಾರೆ. ಯಾವುದಕ್ಕೂ ಕೂಡ ದಾಸರಾಗಬೇಡಿ. ಮೊಬೈಲು ಇರ್ಬೋದು, ಸೊ ಮೊಬೈಲ್ ಯಾವುದಕ್ಕೂ ಕೂಡ ದಾಸರಾಗಬೇಡಿ. ಏನು ಆಧುನಿಕ ಇದೆ ಅದನ್ನ ಒಳ್ಳೇದಕ್ಕೆ ಬಳಸ್ಕೊಂಡು ನಮ್ಮ ಸಮಾಜವನ್ನ ಒಳ್ಳೇದಕ್ಕೆ ಬಳಸ್ಕೋಬೇಕು ಅಂತ ನಾನು ಮನವಿ ಮಾಡ್ತೇನೆ. ಈಗ ನಾವು 40 ವರ್ಷದ ಹಿಂದೆ ನಾವು ಮಹಿಳೆಯರಿಗೆ ಆಪರೇಷನ್ ಮಾಡಿಸ್ಬೇಕು ಅಂತಂದ್ರೆ ಗ್ರಾಮಕ್ಕೆ ಏನಾದ್ರು ನಮ್ಮ ಆರೋಗ್ಯ ಇಲಾಖೆ ಜೀಪ್ ಅಥವಾ ವೆಹಿಕಲ್ ಹೋಯ್ತು ಅಂದ್ರೆ ಯಾರು ಕೂಡ ಸಿಗ್ತಿರ್ಲಿಲ್ಲ.
ಅಂತ ಪರಿಸ್ಥಿತಿಯಲ್ಲಿ ಆರೋಗ್ಯ ಇಲಾಖೆ ಅವ್ರನ್ನ ಮನವೊಲಿಸಿ ಕರ್ಕೊಂಡೋಗಿ ಆಪರೇಷನ್ ಮಾಡಿಸ್ತಿತ್ತು. ಈಗ 10-20 ವರ್ಷದ ಹಿಂದೆ ಆರತಿಗೊಬ್ಳು ಮಗಳು, ಕೀರ್ತಿಗೊಬ್ಬ ಮಗ ಅಂತ ಗಾದೆ ಇತ್ತು. ಸೊ ಎರಡು ಮಕ್ಳಿಗೆ ಮಾತ್ರ ಆಪರೇಷನ್ ಮಾಡಿಸ್ಕೊಳ್ಬೇಕು. ಇವತ್ತಿನ ಗಾದೆ ಏನಪ್ಪಾ ಅಂದ್ರೆ ಚಿಕ್ಕ ಕುಟುಂಬ ಚೊಕ್ಕ ಕುಟುಂಬ ಅಂತ, ಆರತಿ ಒಬ್ರೇ, ಕುಟುಂಬಕ್ಕೆ ಒಬ್ರೇ ಆಧಾರ ಅಂತಕ್ಕಂಥದ್ದು ಆ ರೀತಿ. ಸೊ ಇವತ್ತು ಆರೋಗ್ಯ ಇಲಾಖೆ ಕಾರ್ಯಕ್ರಮಗಳ ಸಾರ್ವಜನಿಕರು ಸದುಪಯೋಗ ಪಡಿಸ್ಕೊಳ್ತಾ ಇದ್ದಾರೆ. ಅದೇ ರೀತಿ ನಾವು ಜನಸಂಖ್ಯೆ ಸ್ಥಿರತೆಯನ್ನು ಕಾಪಾಡ್ಕೊಳ್ಬೇಕು. ಏನು ಹೆಣ್ಣಿಗೆ ಕನಿಷ್ಠ 18 ವರ್ಷ ಇದೆ, 18 ವರ್ಷದೊಳಗೆ ಮದುವೆ ಆಗಬಾರ್ದು, 20 ವರ್ಷದ ನಂತರ ಗರ್ಭಿಣಿ ಆಗಬೇಕು. ಅದೇ ರೀತಿ ಪುರುಷರು 21 ವರ್ಷ ತುಂಬಿದ ನಂತರನೇ ಮದುವೆ ಆಗಬೇಕು. ಸೊ ಈ ಒಂದನ್ನ ಸರ್ಕಾರದ ಏನೋ ರೀತಿ ನೀತಿಗಳಿದೆ, ಆ ರೀತಿ ನೀತಿಗಳು ಯಾವುದನ್ನು ಕೂಡ ಸುಲಭವಾಗಿ ಕೊಡೋದಿಲ್ಲ. ಅದನ್ನೆಲ್ಲ ಪರಿಶೀಲನೆ ಮಾಡಿ ತಂಡಗಳನ್ನ ರಚಿಸಿ ಸಾಧಕ ಬಾಧಕಗಳೆಲ್ಲನೂ ಕೂಡ ಅಳವಡಿಸಿ ನಂತರ ಸರ್ಕಾರ ಒಂದು ಇಲಾಖೆ ಮಟ್ಟದಲ್ಲಿ ಅಥವಾ ಕಾರ್ಯಕ್ರಮ ರೂಪಿಸ್ತಕ್ಕಂಥದ್ದು. ಸೊ ಎಲ್ಲಾ ಕಾರ್ಯಕ್ರಮಗಳನ್ನ ಅನುಷ್ಠಾನಗೊಳಿಸಿ ಜಾರಿಗೊಳಿಸಬೇಕು ಅಂದ್ರೆ ನಮ್ಮ ಸಾರ್ವಜನಿಕರ, ಯುವ ಜನಾಂಗದ ಸಹಭಾಗಿತ್ವ ಪಾತ್ರ ಬಹಳ ಮುಖ್ಯ ಅಂತ ಹೇಳ್ತಾ ಇವತ್ತು ಈ ಒಂದು ಪ್ರತಿಷ್ಠಿತ ಸಂಸ್ಥೆಯಲ್ಲಿ.